ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಂದ ಸರ್ವೆ ಮಾಡಿರೋದು. ಅನಂತಪುರಂ ಸಬ್ ಸರ್ಕಲ್ ಅಂತೇಳಿ ಹಾಕಿದ್ದಾರೆ. ಇದರಲ್ಲಿ ಏನಿದ್ರು ಓದ್ಕೊಬೋದು. ಈ ನಂದಿ ವಿಗ್ರಹದ ಬಗ್ಗೆ ಫುಲ್ ಡೀಟೇಲ್ ಇದು. ಹಿಂದಿ ಅವತರಣಿಕೆ ನಮ್ಗೆ ಕನ್ನಡದಾಗ ಹಾಕಿಲ್ಲ, ನಮ್ಗೆ ಅದೇ ಬೇಜಾರು.
ತೆಲುಗು, ಹಿಂದಿ, ಇಂಗ್ಲೀಷ್ ಇದೆ, ಕನ್ನಡದಾಗ ಹಾಕಿ. ಕನ್ನಡದವ್ರು ಬರ್ತಾರೆ, ಇವ್ರಿಗೆ ಇದು ಇಲ್ಲ.
ಜಾಸ್ತಿ ಕನ್ನಡದವರೇ ಜಾಸ್ತಿ ಬರೋದು, ಬೆಂಗಳೂರಿಂದ ಎಲ್ಲ ಹುಡ್ಕೊಂಡ್ ಬರ್ತಾರೆ. ಆರ್ಕಿಯಾಲಜಿ ಇಲ್ಲೆಲ್ಲ ಇದೆ, ಬಟ್ ಇಲ್ಲಿ ಕನ್ನಡದಲ್ಲಿ ಮಾತ್ರ ಇಲ್ಲ. ಈ ದೇವಸ್ಥಾನದಲ್ಲಿ ಭಾರಿ ಪುರಾತನವಾದ ದೇವಸ್ಥಾನ ಇದು. ವಿಜಯನಗರದ ಸಾಮ್ರಾಜ್ಯದ ಕಾಲ ದೇವಸ್ಥಾನ ಇದು. ಶ್ರೀಕೃಷ್ಣ ದೇವರ ಕಟ್ಟಿಸಿದಂತ ದೇವರದು.
ಹದಿನಾಲ್ಕುನೂರ ಹತ್ತೊಂಬತ್ತು ಇವ್ರದ್ದು.
ಹೌದು. ಹ್ಮ್ ನೋಡಿ ಇಲ್ಲಿ ಮಾತ್ರ ನಿಮ್ಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದೀವಿ, ಓದ್ಕೊಳ್ಳಿ. ಇದು ನೋಡಿ, ಇದೆಲ್ಲ ಆಗಿನ ಕಾಲದ್ದು ನೋಡಿ, ಇವೆಲ್ಲ ಆಗಿನ ಕಾಲದ ಕಂಬಗಳು. ಹ್ಮ್ ಯಾವ ಥರ ಇದೆ ಇಲ್ಲಿ. ಶಿಲಾಶಾಸನ ಅನ್ನೋದು ತುಂಬ ಮುಖ್ಯ. ಇಲ್ಲಿ ಒಳಗಡೆ ಇನ್ನೊಂದಿದೆ, ಅದನ್ನ ತೋರಿಸ್ತೀನಿ ನಿಮಗೆ. ನೋಡಿ ಯಾವ ಥರ ಇದೆ ಅಂತೇಳಿ ನೋಡ್ಕೊಳ್ಳಿ ನೀವು. ಇದು ಶ್ರೀಕೃಷ್ಣ ದೇವರಾಜ್ಯ ವಿಜಯನಗರ ಸಾಮ್ರಾಜ್ಯ ಕಾಲದಿಂದ ಆಳ್ವಿಕೆಯಲ್ಲಿ ಕಟ್ಟಿರುವಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವೀರಭದ್ರ ಸ್ವಾಮಿ ಅನ್ನೋರು ನೆಲೆಸಿರ್ತಾರೆ. ಈ ವೀರಭದ್ರ ಸ್ವಾಮಿಗೆ ಇಲ್ಲಿ ವಿಜಯನಗರ ಸಾಮ್ರಾಜ್ಯದಿಂದ ಕಟ್ಟಿರುವಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನೋಡಿ ಯಾವ್ಯಾವ ಥರ ಮಂಟಪಗಳಿದ್ದಾವೆ. ತುಂಬ ಹಳೆಯ ಕಾಲವು ಇವೆಲ್ಲ, ಸುಮಾರು ವರ್ಷಗಳ ಇತಿಹಾಸ ಹೊಂದಿರುವಂಥ ದೇವಸ್ಥಾನ ಇದು. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ. ನಮ್ಮ ಶಿಲ್ಪಕಲೆಗೆ ಮಾತ್ರ ಹೇಳ್ಕೊಳ್ಳಿ ಹೇಳಿ ಮಾಡಿಸಿದ ಜಾಗ. ಬಟ್ ಇಲ್ಲಿ ಸಾವಿರಾರು ಭಕ್ತ ಸಾವಿರಾರು ಭಕ್ತಾದಿಗಳು ಭಾನುವಾರ ಆಗಿರೋದ್ರಿಂದ ಇವತ್ತು ಜಾಸ್ತಿ ಜನ ಬರ್ತಾರೆ. ಅದನ್ನು ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂಥೇಳಿ. ನೋಡಿ ಈ ಥರ ಕಲ್ಲಿನ ಮಂಟಪಗಳು ಇವೆಲ್ಲ. ಇವೇನೇನು ಮಂಟಪ ನನಗೂ ಗೊತ್ತಿಲ್ಲ, ಅದಕ್ಕೊಂದು ಹೆಸರು ಇರ್ತದೆ. ಇಲ್ಲೊಂದು ದ್ವಾರ ಬಾಗಿಲಿದೆ, ಹಾಂ ಎಂಟ್ರೆನ್ಸು. ಇದನ್ನು ಮುಚ್ಚಿದ್ದಾರೆ ನೋಡಿ.
ಇದು ಕಮ್ಮು ಸೌಂಡ್.
ಹಾಂ ಕಂಬ ಏನೋ ಸೌಂಡ್ ಬರ್ತದೆ, ನೋಡಬೇಕು. ಇಲ್ಲಿ ವಿಚಿತ್ರ ವಿಚಿತ್ರವಾದ ಕಂಬಗಳಿದಾವೆ ಇವೆಲ್ಲ ನೋಡಿ. ಒಂದೇ ಕಲ್ ಮೇಲೆ ಕಟ್ಟಿರುವಂಥ ದೇವಸ್ಥಾನ ಇದು. ಯಾವ ಥರ ಅಂತೇಳಿ ಗೊತ್ತಿಲ್ಲ ನನಗೂ. ಇದ್ರ ಬಗ್ಗೆ ವಿವರಣೆ ಕೊಡಲಿಕ್ಕೆ ವಿಜಯವಾಡಗೆ ಹೋಗ್ಬೇಕಂತೆ. ಹಾಗಾಗಿ ಇದನ್ನು ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ನಿಮ್ಗೆ ತಿಳಿಸ್ಬೋದು ಯಾವ ಥರ ಇದೆ ಅಂತ ನೀವು ನೋಡಿ. ಗತ ವೈಭವ ಕಾಲದ್ದು, ಗತ ರಾಜರ ಕಾಲದ್ದು ದೇವಸ್ಥಾನ ಇವು ಇವು. ಹ್ಞೂ ಅಪ್ಪ ನೋಡೋಣ ಬನ್ನಿ, ಇನ್ನು ಯಾವ್ಯಾವ ಥರ ಇದೆಯೋ ನೋಡಿ.
కమ్మ
ಎಷ್ಟು ಸಾಲು ಕಂಬಗಳು.
ఖర్చు
ಹಾಂ ಅಣ್ಣ,
ఖర్చు వేస్తే కమ్మ మీకు వస్తూ
ಹ್ಞೂ ಅಣ್ಣ, ಅದೊಂದು ಕಂಬ ಐತೆ, ಅದನ್ನ ನೋಡ್ಬೇಕು. ಅದು ಎಲ್ಲೈತೆ ಅಂತ ಹೊರಗಡೆನಾ ಇಲ್ಲ ಈಚೆಡೆನಾ ಗೊತ್ತಿಲ್ಲ. ನೋಡಿ, ಸೆಲ್ಫಿಗೆ ಚಿಕ್ಕ ಮಗು ಎಲ್ಲ ದೇವಸ್ಥಾನಕ್ಕೆ ಬಂದಿದ್ದಾರೆ. ನೋಡಿ, ಅಲ್ಲಿದೆ ಕಂಬ. ಆತ ಅಲ್ಲೆಲ್ಲಾದ್ರೂ ಇರ್ಬೇಕಣ್ಣ. ನೋಡಿ, ಈ ಥರ lepakshi ದೇವಸ್ಥಾನದಲ್ಲಿ ಯಾತವ ಎಲ್ಲ ಕೇಳ್ಬೇಕು, ಯಾರಾದ್ರೂ ಕೇಳಿದ್ರೆ ಹೇಳ್ತಾರೆ. ಹ್ಮ್ ಇದೆಲ್ಲ ವಿಜಯನಗರ ಸಾಮ್ರಾಜ್ಯದ್ದು ಆಳ್ವಿಕೆಯಲ್ಲಿ ನಡೆದಿರುವಂಥ ದೇವಸ್ಥಾನಗಳು. ಇದರಲ್ಲಿ ಇನ್ನೂ ಎರಡು ಮೂರು ಥರದ ಕೋಟೆಗಳಿದ್ದಾವೆ. ನಿಮ್ಗೆ ಇನ್ನೂ ಅದ್ರ ಬಗ್ಗೆ ಸವಿರವಾದ ಮಾಹಿತಿ ಕೊಡ್ತೀನಿ. ಯಾಕೆಂತಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ವಿಜಯನಗರ ವಿಜಯನಗರ ಅರಸರು ಆಳಿದಂಥ ಕಾಲದಲ್ಲಿ ಕಟ್ಟಿರುವಂಥ ಇವೆಲ್ಲ ದೇವಸ್ಥಾನಗಳು. ಇನ್ನೂ ಮೂರು ನಾಲ್ಕು ದೇವಸ್ಥಾನಗಳಿದ್ದಾವೆ, ನಿಮ್ಗೆ ತೋರಿಸ್ತೀನಿ ಅದ್ರ ಬಗ್ಗೆ ಸವಿರವಾದ ಮಾಹಿತಿನೂ ಕೊಡ್ತೀನಿ. ಮೂರು ನಾಲ್ಕು ಬೆಟ್ಟಗಳಿದ್ದಾವೆ, ಮೂರು ನಾಲ್ಕು ಬೆಟ್ಟಗಳ ಮೇಲೇನೂ ಕಟ್ಟಿರುವಂಥ ದೇವಸ್ಥಾನಗಳು ಇದ್ದಾವೆ. ಅದನ್ನು ನಾನು ನಿಮ್ಗೆ ತಿಳಿಸ್ತೀನಿ. ನಮ್ಮ ಮಾಕಳಿದುರ್ಗ ಒಂದು, ಮತ್ತು ಕೊಡಿಕೊಂಡ ಬೆಟ್ಟ ಒಂದು, lepakshi ದೇವಸ್ಥಾನ ಒಂದು. ಇದರಲ್ಲಿ ಎಲ್ಲ ಆಳ್ವಿಕೆಯಲ್ಲಿರುವಂಥ ದೇವಸ್ಥಾನಗಳು. ನೋಡಿ, ಇವತ್ತು ಜನ ಜಾಸ್ತಿ ಜನ ಬಂದಿದ್ದಾರೆ. ಹಾಂ, ಹಂಗೆ ಒಳಗಡೆ ಹೋಗ್ಬಿಟ್ಟು ಬರೋಣ ಅಂಗಡಿ
ಇದು ಸರೌಂಡ್ ಹಾಕೊಂಡು ಮುಂದೆ ಹೋಗೋಣ.
ಮುಂದೆ ಹೋಗ್ಬಿಟ್ಟು ಬಾ, ಹಂಗೆ ಮುಂದೆ ಹೋಗೋಣ ಬಾ, ಒಂದು ರೌಂಡ್ ಹಾಕೊಂಡು. ಹಾಂ ನೋಡಿ, ಆಗಿನ ಕಾಲದಲ್ಲಿ ಕಟ್ಟಿರುವಂಥ ಕಟ್ಟಡಗಳಿವು, ತುಂಬ ಪುರಾತನವಾದ ಕಟ್ಟಡಗಳು. ಯಾಕೆ ಅಂತಂದರೆ ಇವು ವಿಜಯನಗರ ಸಾಮ್ರಾಜ್ಯದ ಕಟ್ಟಿರುವಂಥ ದೇವಸ್ಥಾನಗಳಿವು. ನಮ್ಮ ಇತಿಹಾಸ ಪರಂಪರೆ ಸಾರುವಂಥ ದೇವಸ್ಥಾನಗಳಿವು. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳ್ಬೇಕು. ಎಲ್ಲೆಲ್ಲಿಂದ ಮೂಲೆ ಮೂಲೆಯಿಂದನೂ ಬರ್ತಾರೆ. ಹಾಂ, ಹಿಂಗಾಸನೆ ಹೋಗೋಣ ಬಾ, ಹಿಂಗಾಸೆ ಹೋಗೋಣ ಬಾ
ಇట్లా ಬರೋಣ ಆ ದೇವಸ್ಥಾನ లోపల ದೇವಸ್ಥಾನ ಮಕ್ಕಳು ಇರ್ಬೋದು ಅಲ್ಲಿ ಒಳಗೆ
ಒಳಗಡೆ. ಹಾಂ,
ಅದನ್ನು చేసుకున్నాం.
ಇವೆಲ್ಲ ನಾನು ತಕ್ಕೊಂಡಿದ್ದೀನಿ ಬಾ. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ. ನೋಡಿ, ಧ್ವಜಸ್ತಂಭ ಇದೆ ಆಗಿದೆ. ಇವಾಗಲೂ ಒಂಚೂರು ಕದಲಿಲ್ಲ ಅವರು, ಕಲ್ಲು ಬಂಡೆಲ್ಲ ಆ ಥರ ಅವಾಗ ಹೆಂಗೆ ಕಟ್ಟಿದ್ರೋ ಗೊತ್ತಿಲ್ಲ. ನೋಡಿ ದೇವಸ್ಥಾನದ ಆಲಯ ನಿರ್ಮಾಣ ಹೇಗಿದೆ ನೀವು ನೋಡಬೇಕು. ಬನ್ನಿ, ನಿಮ್ಗೆ ಹಾಗೆ ತೋರಿಸ್ತೀನಿ ಇನ್ನು ಮುಂದೆ.
ಇವತ್ತು ಭಾನುವಾರ ಆಗಿರೋದ್ರಿಂದ ವಿಪರೀತ ಜನ. ಹೋಗಿ ನೋಡೋಣ ಬನ್ನಿ.
ಓ
ಓ ಗುರು, ಏನ್ ಗುರು ಇದು ದೇವಸ್ಥಾನ ತುಂಬಾ ಅದ್ಭುತವಾಗಿ ಕಟ್ಟಿದ್ದಾರೆ ಗುರು. ಹಾ, ಅದ್ಭುತ ಗುರು, ಕಲೆ ಮಾತ್ರ ಸೂಪರ್. ಈ lepakshi ಯಲ್ಲಿ ಬಂದಿರೋದಕ್ಕೆ ಇವತ್ತು ನನ್ಗೆ ಸಂತೋಷ ಆಯ್ತು. ನಿರೂಪಣೆ ಕೊಡೋಕೆ ಯಾರು ಇಲ್ಲ, ನಿರೂಪಣೆ ಕೊಡದಿದ್ರು ಪರವಾಗಿಲ್ಲ. ಇದೇ ತರ ಸಂಸ್ಕೃತಿ ನಾನು ಬೇಲೂರಲ್ಲಿ ತೋರಿಸಿದೆ ನಿಮ್ಗೆ. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ, ತುಂಬಾ ಖುಷಿ ಆಗುತ್ತೆ. ಇವತ್ತು lepakshi ಬಂದಿರೋದಕ್ಕೆ. ಇಲ್ಲಿ ಒಂದು ಸ್ತಂಭ ಒಂದಿದೆ, ಆ ಸ್ತಂಭನ ತೋರಿಸ್ತೀನಿ ನಿಮ್ಗೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಜನ ವಿಪರೀತ ಜನ ಬಂದಿದ್ದಾರೆ, ಅದನ್ನು ತೋರಿಸ್ತೀನಿ ನಿಮ್ಗೆ. ನೋಡಿ ತುಂಬಾ ಅದ್ಭುತವಾಗಿದೆ. ನೋಡಿ ಹೇಗಿದೆ ನೀವು ಹೇಳಿ ನೋಡಿ, ಆನಂದಿಸ್ಬೇಕಷ್ಟೇ. ಇಲ್ಲ ವಿಸಿಟ್ ಮಾಡಿ. ಹತ್ರದಲ್ಲೇ ಇರುವಂಥ ದೇವಸ್ಥಾನ, ಬಹು ಪುರಾತನವಾದ ದೇವಸ್ಥಾನ ಇದು. ಹಾ ನೋಡಿ ಇಲ್ಲಿದೆ, ತೋರಿಸ್ತೀನಿ ರೀ ಯಾವ ಥರ ಅಂತೇಳಿ. ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬಾ ಜನ ರಶ್. ದೇವಸ್ಥಾನ ತೋರಿಸ್ತೀನಿ ರೀ ನಿಮ್ಗೆ. ಹಾ ಅಲ್ಲಿದೆ ನೋಡು, ಅದೇ ಸ್ತಂಭ ಅಲ್ಲಿದೆ ನೋಡು, ಖರ್ಚಿ ಎಳೆಯೋದು. ಒಂದ್ಸರಿ ಹಾಕ್ ನೋಡಿ, ನೀನ್ ಟ್ರೈ ಮಾಡು.
ನವ್ಯ, ಈ ಬೊಂಬೆ ನೀನ್ ನೋಡು, ಎಂತನ್ನ ನೋಡು, ನಿನ್ನನ್ನೇ ನೋಡ್ತಾ ಇರುತ್ತೆ.
ನೋಡಿ ಇದು ವಿಶೇಷವಾದಂಥ ಜಾಗ. ಹಾ ಸ್ವಲ್ಪ ಸರಿ ಬಾ. ನೋಡಿ ಇದ್ರ ಕೆಳಗಡೆ ಬಟ್ಟೆ ಹಾಕಿ ತಂದಿರೋದು. ಈ ಕಲ್ಲಿನ ಈ ಸ್ತಂಭದ ವಿಶೇಷ ಇದೆ.
ಅಮ್ಮ ಇದ್ರಾ?
ಅಣ್ಣ ಒಂದು ಖರ್ಚಿಪ್ ಒಂದು ಹಾಕೋಣ. ಹೌದು, ಖರ್ಚಿಪ್ ಐತಾ? ಇರು,
ಹೋಗ್ತಾ ಇಲ್ಲ.
ಹೋಗ್ತಾ ಇಲ್ವಾ? ಟ್ರೈ ಮಾಡೋಣ.
ಆ ಕಡೆ ಒಬ್ರು ಇಟ್ಕೊಳ್ಳಿ, ಆ ಕಡೆ ಒಬ್ರು ಇಟ್ಕೊಳ್ಳಿ. ಇರೋಣ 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 ಒಂದು ನಿಮಿಷ. ಬಟ್ಟೆ ಬಟ್ಟೆ ತರ ಹೇಳ್ಕೊಳ್ಳಿ, ಬಟ್ಟೆ ತರ ಹೇಳ್ಕೊಳ್ಳಿ. ಲೈಟಾಗಿ ಲೈಟಾಗಿ ಬಟ್ಟೆ ಮಾಡ್ಕೊಳ್ಳಿ. ರೌಂಡಾಗಿ ಎಳಿಬೇಡಿ, ರೌಂಡಾಗಿ ಎಳಿಬೇಡಿ. ಬಟ್ಟೆ ತರ ಎಳಿಬೇಕು. ಬಟ್ಟೆ ತರಾನೇ ಇರ್ಬೇಕು, ಪೇಪರ್ ತರಾನೇ ಇರ್ಬೇಕು. ಅದು ಪೇಪರ್ ತರ ಎಳಿದ್ರೇನೆ ಬರೋದು. ಫಸ್ಟಿಂದ ಹಾಕಿ. ಒಂದು ಪರ್ದೆ ಅಷ್ಟೇ ಗ್ಯಾಪ್ ಇರೋದು, ಒಂದು ಪೇಪರ್ ಅಷ್ಟೇ. ಬರ್ತಾ ಇಲ್ವಾ? ನೋಡಿ, ಇದೇ ಸ್ತಂಭ ಇದು. ನೋಡಿ, ಈ ಸ್ತಂಭ ಬರುತ್ತಲ್ಲ. ಹಾ, ಹಾಕೋಣ.
ಹಿಂಗೆ ತಗೋ ಹಂಗೆ.
ತೆಳ್ಳಗೆ ಹೇಳ್ಕೊಳ್ರಿ. ಇಲ್ಲ, ಎಲ್ಲ ಸಿಗಾಕೊಂಡೈತ್ ನೋಡ್ರಿ. ಬಟ್ಟೆ ಬಟ್ಟೆ ಮಾಡ್ಕೊಂಡು ಹೇಳಿರಿ, ಬರ್ತದೆ ನೀಟಾಗಿ. ಹಾ, ಹಿಂಗಿಂದ ಹಾಕು, ಇಲ್ಲ ಅಂದ್ರೆ ನೋಡಿ ಇದು ಎಳಿಬೇಕಾದ್ರೆ ಭಾರಿ ಗಾಸಿನ. ಇಲ್ಲ ಬಿಡಿ, ಆಗ್ತಾ ಇಲ್ಲ. ನೋಡಿ, ಈ ಪಿಲ್ಲನ್ ಕದಲ್ಸಿರೋದಕ್ಕೆ ಯಾರೋ ಆರೆ ಹಾಕಿ ಕದಲ್ಸಿದ್ರಂತೆ. ಮಾರ್ಕ್ ಇದೆ ಇಲ್ಲ, ಆರೆ ಹಾಕಿ ಕದಲ್ಸಿರೋದು ನೋಡಿ.
Sir, one second.
Okay done.
He is taking video.
ತೆಗೀರಿ ತೆಗೀರಿ, ಪರವಾಗಿಲ್ಲ. ಇಲ್ಲಿ ಆರೆ ಹಾಕಿ ಕದಲ್ಸಿದ್ದಕ್ಕೆ ನೋಡಿ ಈ ಸ್ತಂಭ, ನೋಡಿ ಈ ಸ್ತಂಭನ ತಿರುಗಿದೆ. ತಿರುಗಿದಾರೆಲ್ಲ ಕುರುಹುಗಳಿದಾವೆ ನೋಡಿ, ಇವೆಲ್ಲ ತಿರುಗಿದಾವೆ. ಈ ಸ್ತಂಭಗಳೆಲ್ಲ ತಿರುಗಿರೋದಕ್ಕೆ ಮಂಟಪನೇ ಬಿದ್ದೋಗುತ್ತೆ ಅಂತೇಳಿ ಯಾರು ಆರೆ ಹಾಕಿ ಮೀಟ್ಲಿಲ್ಲ. ಹಾಗಾಗಿ ಸುಮ್ಮನೆ ಇದಾಗ್ಬಿಟ್ಟಿದ್ದಾರೆ. ಹ್ಮ್ ನೋಡಿ, ಈ ಮಂಟಪದೇ ಇದು ವಿಶೇಷ, ಇದೇ ಕಲ್ಲು ವಿಶೇಷ ನೋಡಿ.
ಅಲ್ಲ
ನೋಡಿ
lepakshi lepakshi ನಾಯಿకి వచ్చిందా పైన
ನೋಡಿ ನೋಡಿ ಯಾವ ತರ ತೆಗಿತಾರೆ
ಎಲ್ಲ చేస్తున్నాం.
ఏం ఏం చేస్తున్నారు?
ఎండ్లు పోదాం. వస్తాడు వస్తాడు నవీన్ వస్తాడు. సరే ఆయా.
ನೋಡಿ, ಈ ತರ ಬಟ್ಟೆ ತೆಗಿತಾರೆ ನೋಡಿ ಪಿಲ್ಲರ್ ಕಡೆಯಿಂದ.
ఏ దూరం కనుక్కుంది మొదలు ಎಲ್ಲ
ಇಲ್ಲ ಇಲ್ಲ, ಏನೋ ಕಲ್ಲೇನೋ ಕೂತಿರೋ ಹಂಗಿದೆ.
ఇప్పుడు కూడా అంతేనా?
ನೋಡಿ ನೋಡಿ, ಕಲ್ಲು ಈ ಸ್ತಂಭದ ಕಡೆ ಬಟ್ಟೆ ಹಾಕಿ ತೆಗಿಬೇಕು ನೋಡಿ. ಕೂತಲ
ಬಂದೆ ಇರಮ್ಮ.
ಅಕ್ಕ, ಹೌದು, ಕೂತಲ ನೈಕಿ ಏತಲ ನೈಕಿ
काय म्हणायला?
ಬರ್ತಾ ಇಲ್ವಾ ಇನ್ನು ಅಂತ ಕೇಳಿದೆ ನಾನು.
ಬರ್ತಾ ಇಲ್ಲ.
ಹಾ,
ಅದೇ ಆಗ್ತಾ ಇಲ್ಲ.
ಯಾವ್ದೋ ಕಲ್ಲೇನೋ ಕಚ್ಕೊಂಡಿರಂಗಿದೆ
इथं थोडंच राहिलंय.
ನೋಡಿ. ಈ ತರ ಆಗ್ತಾ ಇಲ್ಲ, ಬರ್ತಾ ಇಲ್ಲ ಕಲ್ಲು. ಹ್ಮ್ ಹಾ ಹಾ ನೋಡಿ, ಜನ ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ವಿಪರೀತ ಜನ, ಸಂಡೇ ಆಗಿರೋದ್ರಿಂದ. ಬನ್ನಿ, ಒಳಗಡೆ ದೇವ್ರ ಮುಂದೆ ತೋರಿಸ್ತೀನಿ.